ಶಿಕ್ಷಕರು ಉತ್ತಮ ಶಿಕ್ಷಣ ಕಲಿಸಬೇಕು. ಬಸವರಾಜ್ ಗುರಿಕಾರ್. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಮ್ಮ ದೇಶದಲ್ಲಿ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುತ್ತೇವೆ. ವಿಶ್ವದಲ್ಲಿ ಅಕ್ಟೋಬರ್ 5ರಂದು ಅಂತರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸುತ್ತೇವೆ ಎಂದು ಕರ್ನಾಟಕ ರಾಜ್ಯ ಶಿಕ್ಷಕರ ಉಪನ್ಯಾಸಕರ ಕ್ರಿಯಾ ಸಮಿತಿ ಅಧ್ಯಕ್ಷರಾದ ಬಸವರಾಜ್ ಗುರಿಕಾರ್ ಅವರು ಹೇಳಿದರು. ಅವರು ರಾಜ್ಯ ಮಟ್ಟದ ಶಿಕ್ಷಣ ಸಿರಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ನಮ್ಮ ಶಿಕ್ಷಕರು ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನು ನೀಡಿದವರಿಗೆ ಪ್ರೋತ್ಸಾಹಿಸುವ ಸಲುವಾಗಿ ಇಂದು ಸನ್ಮಾನಿಸಲಾಗುತ್ತಿದೆ ಎಂದು ತಿಳಿಸಿದರು.
ಇವತ್ತು ಅಂತಾರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆ. ಬಹುಶಃ ನಾವು ನಮ್ಮ ದೇಶದಲ್ಲಿ ಸೆಪ್ಟೆಂಬರ್ 5ನ್ನ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಹುಟ್ಟಿದ ದಿನವನ್ನ ನಮ್ಮೆಲ್ಲರ ದಿನಾಚರಣೆಯನ್ನಾಗಿ, ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸ್ತೀವಿ. ಆದರೆ ವಿಶ್ವದಲ್ಲಿ ಅಕ್ಟೋಬರ್ 5 ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಿಕ್ಷಕ ದಿನಾಚರಣೆಯನ್ನು ಆಚರಿಸ್ತಕ್ಕಂಥದ್ದು. ಬಹುಶಃ ನಾವೆಲ್ಲಿಯೂ ಶಾಲೆ ಕಾಲೇಜುಗಳಲ್ಲಿ ಅಥವಾ ನಮ್ಮ ತಾಲೂಕು ಜಿಲ್ಲಾ ಸಂಘಗಳಲ್ಲಿ ಇಂಥ ಅಕ್ಟೋಬರ್ 5ರ ಕಾರ್ಯಕ್ರಮವನ್ನು ಮಾಡೋದು ಬಹಳಷ್ಟು ಅಪರೂಪ ಇದ್ದೇವೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು SSLCಯಲ್ಲಿ 100ಕ್ಕೆ 100 ಫಲಿತಾಂಶ ಪಡೆದಂಥ ಎಲ್ಲ ಶಾಲೆಗಳಿಗೂ ಗೌರವಿಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತೀವಿ. ಅದರ ಜೊತೆಗೆ ಉತ್ತಮ ಪ್ರೌಢಶಾಲೆ ಅಂತ ತಿಳ್ಕೊಂಡು ಗುರುತಿಸಿವಿ, ಅವರಿಗೂ ಸಹ ಸನ್ಮಾನಿಸ್ತಕ್ಕಂಥ ಒಂದು ಕಾರ್ಯ ಆಗುತ್ತೆ. ಅದರ ಜೊತೆಗೆ ಪದವಿ ಪೂರ್ವ ಪ್ರಾಚಾರ್ಯರು, ಉಪನ್ಯಾಸಕರು, ಪ್ರೌಢಶಾಲಾ ಶಿಕ್ಷಕರು, ಪ್ರಾಥಮಿಕ ಶಾಲಾ ಶಿಕ್ಷಕರು, ಸರ್ಕಾರಿ ಖಾಸಗಿ ವಲಯದ ಎಲ್ಲ ಶಿಕ್ಷಕರಿಗೂ ಸಹ ಸನ್ಮಾನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯು ಇದೆ. ದೀರ್ಘವಾದಂಥ ಒಂದು ಸನ್ಮಾನದ ಕಾರ್ಯಕ್ರಮ ಆಗುತ್ತೆ. ಪ್ರಪ್ರಥಮವಾಗಿ ಪ್ರಾಚಾರ್ಯರಿಗೆ, ಉಪನ್ಯಾಸಕರಿಗೆ ಸನ್ಮಾನ ಆಗುತ್ತೆ. ಅದು ಆದ ತಕ್ಷಣ SSLCಯಲ್ಲಿ 100ಕ್ಕೆ 100 ಫಲಿತಾಂಶ ಪಡೆದಂಥ ಶಾಲೆಗಳನ್ನು, ಮುಖ್ಯೋಪಾಧ್ಯಾಯರನ್ನ, ಆ ಶಾಲೆಯಿಂದ ಎಷ್ಟು ಮಂದಿ ಟೀಚರ್ಸ್ ಬಂದರೆ ಎಲ್ಲರನ್ನೂ ವೇದಿಕೆ ಕರೆದು ಸನ್ಮಾನಿಸ್ತಕ್ಕಂಥ ಕಾರ್ಯಕ್ರಮ ಆಗುತ್ತೆ.
ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ SS Kaldimath ಅವರು ಮಾತನಾಡಿ, ನಮ್ಮ ಜಿಲ್ಲೆಯಲ್ಲಿ ಉತ್ತಮ ಶಿಕ್ಷಣ ಕಲಿಸುತ್ತದೆ. ಅದರಲ್ಲಿ SSLC ಫಲಿತಾಂಶದಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ಪಡೆದ ಶಾಲಾ ಶಿಕ್ಷಕರಿಗೆ ಉತ್ತೇಜನ ನೀಡುವ ಉದ್ದೇಶವನ್ನು ಹೊಂದಿದೆ ಎಂದು ಹೇಳಿದರು.
ಪ್ರಾಥಮಿಕ ಶಿಕ್ಷಣ ಈ ದೇಶದ ಭದ್ರ ಬುನಾದಿ. ಪ್ರಾಥಮಿಕ ಶಿಕ್ಷಣ ಈ ದೇಶದ ಭದ್ರ ಬುನಾದಿ. ಹಿಂದೆಲ್ಲ ನೆನಪಿಸ್ಕೊಡ್ರಿ, ಹಿಂದಿಂದೆಲ್ಲ ನೆನಪಿಸ್ಕೊಡ್ರಿ. ಹಾಗಂದಿದ್ವಲ್ಲ, ಹಾಗಂದಿದ್ವಿ, ಹಾಗೆ ತಿಳ್ಕೊಂಡಿದ್ವಿ, ಹಾಗೆ ಓದಿದ್ವಿ, ಪರೀಕ್ಷೆಯಲ್ಲಿ ಬರೆದ್ವಿ, ಪಾಸ್ ಆದ್ವಿ, ಶಿಕ್ಷಕರಾದ್ವಿ. ಶಿಕ್ಷಕರಾಗಿಂದ ಅದನ್ನ ನಾವು ಸಾಕಾರಗೊಳಿಸ್ಬೇಕು ಅನ್ನುವಂಥದ್ದನ್ನ ತಲೆಯಾಗಿಟ್ಕೊಂಡು ಎಲ್ಲರೂ ಕೆಲಸ ಮಾಡ್ರಿ. ಅಂದ್ರೆ ಜಿಲ್ಲೆಯ, ರಾಜ್ಯದ, ರಾಷ್ಟ್ರದ ಶಿಕ್ಷಕರ ಹಿರಿಮೆ ಹೆಚ್ಚಾಗ್ತದೆ. ಆ ದಿಶೆಯಲ್ಲಿ ಸಂಪೂರ್ಣವಾಗಿ ನೀವೆಲ್ಲರೂ ನಿಮ್ಮನ್ನ ನೀವು ತೊಡಗಿಸಿಕೊಂಡು ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನೀವೆಲ್ಲರೂ ಮಾಡ್ರಿ. ನಮ್ಗೆ ಇಷ್ಟೆಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಮಕ್ಕಳಿಗಾಗಿ ಕೆಲಸ ಮಾಡೋಣ, ಮಕ್ಕಳನ್ನ ಗುರಿಯಾಗಿ ಇಟ್ಕೊಂಡು ನಾವು ಕೆಲಸ ಮಾಡೋಣ ಅನ್ನುವಂಥ ಮನೋಭಾವನೆ ಇಟ್ಕೊಂಡು ಆ ಮನೋಭಾವನೆಯಿಂದ ನೀವು ಶಾಲೆಗಳಲ್ಲಿ ಕೆಲಸ ಮಾಡಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಕಾರ್ಯಕ್ರಮ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ನುಗ್ಲಿ ಮಾತನಾಡಿ, ನಮ್ಮ ಜಿಲ್ಲೆ ವಿದ್ಯಾಕಾಶಿಯಲ್ಲಿ ಕಲಿತ ಮಕ್ಕಳು ಉತ್ತಮ ಪ್ರಜೆಗಳನ್ನು ರೂಪಿಸುವ ನಿಟ್ಟಿನಲ್ಲಿ ಶಿಕ್ಷಕರ ಪಾತ್ರ ದೊಡ್ಡದಿದೆ ಎಂದು ಹೇಳಿದರು. ಪ್ರಾಥಮಿಕ ಶಿಕ್ಷಣದ ಜೊತೆಗೆ ಕೆಎಎಸ್, ಐಪಿಎಸ್ ಅಧಿಕಾರದ ಮಹತ್ವವನ್ನು ಶಿಕ್ಷಕರು ತಿಳಿಸಿಕೊಡಬೇಕೆಂದು ಮನವಿ ಮಾಡಿದರು.
ಕರ್ನಾಟಕ ರಾಜ್ಯ ಶಿಕ್ಷಕರ ಉಪನ್ಯಾಸಕರ ಕ್ರಿಯಾ ಸಮಿತಿಯ ಉದ್ದೇಶ ಏನು ಅಂತಂದ್ರ, ಬಹುಶಃ ಈ ರಾಜ್ಯದಲ್ಲಷ್ಟೇ ಅಲ್ಲ, ಇಡೀ ರಾಷ್ಟ್ರದಲ್ಲೇನೆ ಏನು LKG ಬೋಧನೆಯಿಂದ ಹಿಡಿದು ಡಿಗ್ರಿವರೆಗೂ ಬೋಧಿಸ್ತಕ್ಕಂಥ KG to PG ಅಂತ ಕರಿತೀವಿ ನಾವು. KG to PG ಇರ್ತಕ್ಕಂಥ ಬೋಧನೆ ಮಾಡ್ತಕ್ಕಂಥ ಎಲ್ಲ ವರ್ಗವನ್ನ ನಾವು ಶಿಕ್ಷಕರಂತ ಕರಿತೇವೆ. ಆ ಎಲ್ಲ ಶಿಕ್ಷಕರ ಸಮಸ್ಯೆಗಳನ್ನ ಒಂದೇ ಸೂರಿನಡಿ ತಂದು ಆ ಶಿಕ್ಷಕರನ್ನ ಗೌರವಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಬಹಳ ದೂರ ದೃಷ್ಟಿಯನ್ನ ಇಟ್ಟುಕೊಂಡು ಸಂಘಟನೆಯಲ್ಲಿ ವಿಶೇಷವಾಗಿ ಶಿಕ್ಷಕರ ಬಗ್ಗೆ, ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಸುದೀರ್ಘವಾಗಿರ್ತಕ್ಕಂಥ ಸುಮಾರು 4-5 ದಶಕಗಳ ಅನುಭವವನ್ನು ಹೊಂದಿರತಕ್ಕಂಥ ಗುರಿಕಾರ್ ಅವರು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಟನೆ, ಪ್ರೌಢಶಾಲಾ ಶಿಕ್ಷಕರ ಸಂಘಟನೆ, ಪದವಿ ಪೂರ್ವ ಉಪನ್ಯಾಸಕರ ಸಂಘಟನೆ, ಇನ್ನು ಡಿಗ್ರಿ ಕಾಲೇಜಿನ ಎಲ್ಲ ಸಂಘಟನೆಯ ಸ್ನೇಹಿತರನ್ನ ಕೂಡಿಕೊಂಡು ಒಂದು ಹೊಸ ಸಂಘಟನೆಯನ್ನು ಕಟ್ಟಿದ್ರು. ಆ ಸಂಘಟನೆ ಹೆಸರು ಕರ್ನಾಟಕ ರಾಜ್ಯ ಉಪನ್ಯಾಸಕರ ಕ್ರಿಯಾ ಸಮಿತಿ ಅಂತಕ್ಕಂಥ ಸಂಘಟನೆ ಹೆಸರಿನಲ್ಲಿ ನೋಡಿ, ಅವರೇ ತಮ್ಮ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದಂತೆ ಪ್ರತಿ ವರ್ಷ ಬಹುಶಃ ನಮಗ್ ಬಹಳಷ್ಟು ಜನರಿಗೆ ಅಕ್ಟೋಬರ್ 5 ನೈಜ ಶಿಕ್ಷಕರ ದಿನಾಚರಣೆ ಅಂತ ನಾವ್ ಯಾರು ಭಾವಿಸ್ಕೊಂಡಿರೋದೇ ಇಲ್ಲ. ನಾವೆಲ್ಲ ಹೆಚ್ಚಾನೆಚ್ಚು ಏನ್ ಮಾಡ್ತೀವಿ ಅಂದ್ರೆ ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆ, ಅದು ಇಲಾಖೆ ಅರ್ಜಿ ಸಲ್ಲಿಸಿದವರಿಗೆ ಪ್ರಶಸ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಹೋಗಿ ಯಾರು ಅರ್ಜಿ ಸಲ್ಲಿಸಿರ್ತಾರ ಅವ್ರಿಗೆ ಪ್ರಶಸ್ತಿ ಕೊಟ್ಟದನ್ನ ನೋಡಿ ಖುಷಿ ಪಟ್ಟು ಬರ್ತಕ್ಕಂಥವ್ರು. ಆದ್ರೆ ಇದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ. ನಮ್ಮ ಸನ್ಮಾನ್ಯ ಗುರಿಕಾರ್ ಅವರು ಹೇಳಿದ ಹಾಗೇನೆ ಅಧಿಕಾರಿಗಳ ಜೊತೆ ಸಂಪರ್ಕಿಸಿ ಯಾವ ಶಾಲೆಗಳು 100% SSLCಯಲ್ಲಿ ಆ ಮಕ್ಕಳಿಗೆ ಶಕ್ತಿಯನ್ನ ತುಂಬಿದಾವು, ಯಾರು ಮುಂದಿನ ಮಕ್ಕಳ ಭವಿಷ್ಯವನ್ನ ಕಟ್ಟಲಿಕ್ಕೆ ಪ್ರಾಮಾಣಿಕವಾಗಿ ಶ್ರಮಿಸಿರ್ತಕ್ಕಂಥ ವರ್ಗ ಕೊಠಡಿಯ ಎಲ್ಲ ಶಿಕ್ಷಕರನ್ನ ಇಡೀ ಶಾಲೆಯನ್ನೇ ಸನ್ಮಾನಿಸುವ ಕಾರ್ಯಕ್ರಮ ಬಹುಶಃ ಇಲಾಖೆಯಿಂದ ಕೂಡ ನಡೆದಿಲ್ಲ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅಂತ ವಿಶಿಷ್ಟ ಕಾರ್ಯಕ್ರಮವನ್ನ ಮಾಡುವುದರ ಮೂಲಕ ಶಿಕ್ಷಕರನ್ನ ಸನ್ಮಾನಿಸುವ ಕಾರ್ಯಕ್ರಮ ಅಂತಂದ್ರ ಶಿಕ್ಷಕರ ಜವಾಬ್ದಾರಿಯನ್ನ ಇಮ್ಮಡಿಗೊಳಿಸುವ ಕಾರ್ಯಕ್ರಮ ಇದ್ದಾಗೆ, ಶಿಕ್ಷಕರಿಗೆ ಒಂದಿಷ್ಟು ಪ್ರೇರಣೆಯನ್ನ ತುಂಬತಕ್ಕಂಥ ಕಾರ್ಯಕ್ರಮ. ಇವತ್ತು ಯಾರು ಸನ್ಮಾನಕ್ಕೆ ಒಳಗೊಳ್ತಾರಲ್ಲ, ಅದು ನಾವೇನು ಮಕ್ಕಳಿಗೆ ನಮ್ಮ ಶಕ್ತಿಯನ್ನ ಧಾರೆ ಎರೆದಿರ್ತೇವೆ, ಇನ್ನಷ್ಟು ಶಕ್ತಿಯನ್ನ ಹಾಕಿ ನಮ್ಮ ಮಕ್ಕಳ ಭವಿಷ್ಯವನ್ನ ಉಜ್ವಲಗೊಳಿಸ್ಲಿಕ್ಕೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದಾರೆ. ಬಹುಶಃ ಗುರಿಕಾರ್ ಅವರು ಈ ರಾಜ್ಯದಲ್ಲಿ ಶಿಕ್ಷಕರ ಸಂಘಟನೆಗಾಗಿ ತಮ್ಮ ಬದುಕನ್ನ ಮೀಸಲಿಟ್ಟಿರ್ತಕ್ಕಂಥವ್ರು. ಯಾವುದೇ ಸಂಘಟನೆ ಅವರು ತಾಲೂಕಾ ಅಧ್ಯಕ್ಷರಾಗಿ, ಜಿಲ್ಲಾ ಅಧ್ಯಕ್ಷರಾಗಿ, ರಾಜ್ಯದ ಶಿಕ್ಷಕರ ಸಂಘಟನೆಯಲ್ಲಿ ಸುಮಾರು 3 ಬಾರಿ ರಾಜ್ಯಾಧ್ಯಕ್ಷರಾಗಿ ಹಲವಾರು ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನ ಸಂಘಟಿಸಿ, ಶಿಕ್ಷಕರ ಸಮಸ್ಯೆಗಳನ್ನ ಸರ್ಕಾರಕ್ಕೆ ತಂದು ಗಮನ ಸೆಳೆದಿರ್ತಕ್ಕಂಥವ್ರು. ನಮ್ಮ ಕೆಳದಿಮಠ ಸಾಹೇಬರು ಹೇಳ್ದಂಗ ಇವತ್ತು ಶಿಕ್ಷಕರ ವೇತನ ಒಂದು ಕಾಲ ಇತ್ತು, ಮಾಸ್ತರ ಪಗಾರ ಎಷ್ಟು ಕಡಿಮೆ ಐತಪ್ಪ ಶಿಕ್ಷಕರ ಪಗಾರ ಅಂತೇಳಿ. ಇವತ್ತು ನಿಮಗೆ ಗೊತ್ತಿರ್ಬೋದು, ಅವರೇ ಹೇಳಿದಂತೆ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ, ಅನುದಾನಿತ ಶಾಲೆಗಳಲ್ಲಿ, ಅನುದಾನ ರಹಿತ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಎಲ್ಲರೂ ಒಂದೇ ರೀತಿಯ ಸಮಾನ ಕೆಲಸವನ್ನು ಮಾಡಿದ್ರು ಕೂಡ ಸಮಾನ ವೇತನವನ್ನು ಪಡೆಯುವಲ್ಲಿ ನಾವೆಲ್ಲ ಏನಾಗ್ತಾ ಇದ್ದೀವಿ ಅಂತಂದ್ರ ವರ್ಗೀಕರಣಗೊಳ್ತಾ ಇದ್ದೀವಿ. ಈ ರೀತಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡ್ತಕ್ಕಂಥ ವರ್ಗೀಕೃತ ಶಿಕ್ಷಕರನ್ನೆಲ್ಲರ ಒಂದುಗೂಡಿಸ್ತಕ್ಕಂಥ ದೂರದೃಷ್ಟಿ ಯಾರಿಗಾದ್ರೂ ಇದ್ರ ಅದು ಬಸವರಾಜ್ ಗುರಿಕಾರ್ ಅವರಿಗೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಬಹುಶಃ ಇವತ್ತು ಸರ್ಕಾರ ಅಥವಾ ಸಾಂವಿಧಾನಿಕ ಯಾವುದೇ ಹುದ್ದೆಗಳು ಗುರಿಕಾರ್ ಅವ್ರ ಹತ್ರ ಇಲ್ಲ. ಆದಾಗ್ಯೂ ಕೂಡ ನನಗೆ ಗೊತ್ತಿದ್ದಾಗೆ ಅವ್ರು ನಿವೃತ್ತಿಯಾಗಿ 6-7 ವರ್ಷಗಳಾಯ್ತು. ಬಹುಶಃ ನಾವೆಲ್ಲ ಸೇವೆಯಲ್ಲಿರ್ಬೇಕಾದ ಸಂದರ್ಭದಲ್ಲೇ ನಮಗಷ್ಟೇ ಅಲ್ಲ, ನನ್ನ ಮುಂದೆ ಇರ್ತಕ್ಕಂಥ ಹಲವಾರು ಸಹೋದರ ಸಹೋದರಿಯರಿಗೆ ಅನಿಸ್ತದೆ, ಸಾಕ್ ಬಿಡಪ್ಪ 60 ವರ್ಷ ಯಾಕೆ ರಿಟೈರ್ಡ್ ಮಾಡ್ಯಾರ, 55 ವರ್ಷ 58 ವರ್ಷ ಇದ್ರೆ ಸಾಕ್ ಅನ್ಸ್ತಿತ್ತು. ಆದ್ರೆ ಅವರು ವೃತ್ತಿಯಿಂದ ನಿವೃತ್ತಿ ಆದ್ರೂ ಕೂಡ ಅವರ ಸಂಘಟನಾ ಪ್ರವೃತ್ತಿಯಿಂದ ನಿವೃತ್ತಿ ಆಗದೆ ಬಹುಶಃ ಇಡೀ ರಾಜ್ಯದ ಶಿಕ್ಷಕರ ಸಂಘಟನೆಗೆ ನಾವು ಕಳೆದ ವೇತನ ಆಯೋಗದಲ್ಲಿ ರಾಜ್ಯದ ಸಂಘಟನೆಯಿಂದ ವೇತನ ಆಯೋಗದ ವರದಿಯನ್ನು ಕೊಡಬೇಕಾದ್ರೆ ಸುಮಾರು 20-25 ದಿನಗಳ ನಮ್ಮ ಜೊತೆ ಕೂತ್ಕೊಂಡು ಒಂದು ವೈಜ್ಞಾನಿಕ ವರದಿಯನ್ನು ಕೊಟ್ಟು ಈ ರಾಜ್ಯದಲ್ಲಿ ಏನಾದ್ರೂ ಪ್ರಾಮಾಣಿಕವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಪ್ರಾಥಮಿಕ ಶಾಲಾ ಶಿಕ್ಷಕರು ಅತ್ಯಂತ ನೆಮ್ಮದಿಯಿಂದ ಉನ್ನತ ವೇತನವನ್ನ ಪಡೆಯುತ್ತಿದ್ದಾರೆ ಅಂತಂದ್ರ ಅದು ಗುರಿಕಾರ್ ಅವರ ದೂರದೃಷ್ಟಿ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಆದ್ರೆ ಒಂದಿಷ್ಟು ನೀವು ಶಕ್ತಿಯನ್ನು ತುಂಬಬೇಕಾಗಿದೆ ಅವರಿಗೆ. ಬಹುಶಃ ಇವತ್ತು ಅಖಿಲ ಭಾರತ ಮಟ್ಟದಲ್ಲೂ ಕೂಡ ಅವರು ಅಖಿಲ ಭಾರತ ಮಟ್ಟದಲ್ಲಿ ನಮ್ಮ ಆಲ್ ಇಂಡಿಯಾ ಟೀಚರ್ ಫೆಡರೇಷನ್ ಸುಮಾರು 30 ಲಕ್ಷ ಶಿಕ್ಷಕರನ್ನ ಪ್ರತಿನಿಧಿಸ್ತಕ್ಕಂಥ ಈ ದೇಶದ ಬಹಳ ದೊಡ್ಡ ಸಂಘಟನೆ, ಅದರ ಕಾರ್ಯಾಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಭವಿಷ್ಯದಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಇದ್ರ ಇಡೀ ಅಖಿಲ ಭಾರತ ಶಿಕ್ಷಕರ ಸಂಘಟನೆಯ ರಾಷ್ಟ್ರಾಧ್ಯಕ್ಷರಾಗ್ತಕ್ಕಂಥ ಎಲ್ಲ ಅರ್ಹತೆ ಮತ್ತು ಯೋಗ್ಯತೆ ಅವರಿಗಿದೆ. ಆದ್ರೆ ಬಹುಶಃ ಸರ್ಕಾರದಲ್ಲಿ ನಾವಿವತ್ತು ಹೊರಗಡೆ ಕೂತ್ಕೊಂಡು ಸಾವಿರಾರು ಜನ ನಿಮ್ ಶಿಕ್ಷಕರನ್ನ ಕುಂದರ್ಸಿ ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಮಾತನಾಡಿದ್ರೆ ಸರ್ಕಾರಕ್ಕೆ ಮುಟ್ಟತಕ್ಕಂಥದ್ದು ಬಹಳ ದೂರ. ಆದ್ರೆ ಅಂತ ವ್ಯಕ್ತಿಗಳಿಗೆ ನಾವೇನ್ ಮಾಡ್ಬೇಕು ಅಂತಂದ್ರ ಅವಕಾಶ ಸಿಕ್ಕಾಗ ನಿಮ್ಮಲ್ಲಿರ್ತಕ್ಕಂಥ ಶಕ್ತಿಯನ್ನ ಕೊಟ್ಟು ಶಕ್ತಿ.
ಸೌಧಕ್ಕೆ ಕಳಿಸಿದ್ರೆ ಮಾತ್ರ ಶಿಕ್ಷಕರ ಸಮಸ್ಯೆಗಳು ಇನ್ನಷ್ಟು ಬಗೆಹರಿತವೆ ಅನ್ನೋದನ್ನ ನಾವೆಲ್ಲ ಪ್ರಾಮಾಣಿಕವಾಗಿ ಅರ್ಥ ಮಾಡ್ಕೋಬೇಕಾಗ್ತದೆ. ಒಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಇವತ್ತು ಆಯೋಜಿಸಿ, ಅಕ್ಟೋಬರ್ 5 ನಮಗೆ ಗೊತ್ತಿದೆ ಏನು ಯುನೆಸ್ಕೋ ಮತ್ತು ವಿಶ್ವಸಂಸ್ಥೆಗಳ ತೀರ್ಮಾನ ಮಾಡಿ ಇವತ್ತು ಅಂತರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ. ಬಹುಶಃ ಯಾವುದೇ ಶಿಕ್ಷಕರ ದಿನಾಚರಣೆಗಳು ಬರಲಿ, ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರ ಭಾಷಣಗಳು ಹೆಂಗಿರ್ತಾವಂದ್ರ ಶಿಕ್ಷಕರಿಗೆ ಒಂದಿಷ್ಟು ಪ್ರವಚನಗಳು ಮಾಡುವ ರೀತಿಯಲ್ಲೇ ಇರ್ತಾವ. ಆದ್ರೆ ಶಿಕ್ಷಕರ ದಿನಾಚರಣೆಗಳು ಏನಾಗ್ಬೇಕು ಅಂತಂದ್ರ ಶಿಕ್ಷಕರಿಗೆ ಆತ್ಮಾಭಿಮಾನವನ್ನ ತುಂಬತಕ್ಕಂಥ ದಿನಾಚರಣೆಗಳಾಗಬೇಕು. ಶಿಕ್ಷಕರ ಸಮಸ್ಯೆಗಳಿಗೆ ವೇದಿಕೆ ಆಗ್ತಕ್ಕಂಥ ಸಮಸ್ಯೆಗಳಾಗಬೇಕು. ಶಿಕ್ಷಕರ ಅದೇ ಈ ವರ್ಷದ ಅಕ್ಟೋಬರ್ 5ರ ಅಂತರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆಯ ಘೋಷವಾಕ್ಯ ಏನು ಅಂತಂದ್ರ ಬಹುಶಃ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಏನು ಘೋಷವಾಕ್ಯ ಅಂದ್ರ, ಯಾವುದೇ ನೀತಿ ನಿರೂಪಣೆಗಳನ್ನ ಸರ್ಕಾರ ಜಾರಿಗೊಳಿಸಿದ್ರ ಅದರಲ್ಲಿ ಮೊಟ್ಟ ಮೊದಲಿಗೆ ಯಾರ ಅಭಿಪ್ರಾಯಗಳನ್ನ ಪಡಿಬೇಕು ಅಂತಂದ್ರ ಯಾರು ವರ್ಗ ಕೊಠಡಿಗಳಲ್ಲಿ ಮಗುವಿನೊಂದಿಗೆ ಪಾಠ ಪ್ರವಚನಗಳಲ್ಲಿ ಭಾಗವಹಿಸಿ ನೈಜವಾದ ಮಗುವಿಗೆ ಯಾವ ಪಾಠವನ್ನ ಮಾಡಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥವ್ರು ಯಾರು ಅಂತಂದ್ರ ಅದು ನಮ್ಮ ಶಿಕ್ಷಕರು. ಅವರು ಅಭಿಪ್ರಾಯದ ಆಧಾರದ ಮೇಲೆ ನೀತಿ ನಿರೂಪಣೆಗಳಾಗಬೇಕೇ ವಿನಾ ಎಲ್ಲೇ AC ರೂಮಲ್ಲಿ ಕೂತ್ಕೊಂಡು ನೀತಿ ನಿರೂಪಣೆಗಳನ್ನ ಮಾಡಬಾರ್ದು ಅನ್ನೋದೇ ಇವತ್ತಿನ ಅಂತಾರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆಯ ಘೋಷವಾಕ್ಯ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಬಹುಶಃ ಬಹಳಷ್ಟು ಜನ ಹೈಸ್ಕೂಲ್ ಶಾಲೆಯ ಶಿಕ್ಷಕರು ತಾವು ಬಂದಿದ್ದೀರಿ. ನಿಮ್ಮ ಹತ್ರ ನಾನು ಒಂದು ನಿಮಿಷ ಕೈ ಮುಗಿದು ಕೇಳ್ಕೊಳ್ತೇನೆ. ಅದು 100ಕ್ಕೆ 100ರಷ್ಟು ಫಲಿತಾಂಶವನ್ನ ಕೊಟ್ಟಿರ್ತಕ್ಕಂಥ ಶಾಲೆಯ ಶಿಕ್ಷಕರಿಗೆ ನಾನೊಂದು ಜೋರಾದ ಅಭಿನಂದನೆಯನ್ನ ಸಲ್ಲಿಸಲಿಕ್ಕೆ ಚಪ್ಪಾಳೆಯ ಮೂಲಕ ಸಲ್ಲಿಸ್ತೇನೆ. ನಾನು ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊಳ್ತೇನೆ. ಧಾರವಾಡವನ್ನ ವಿದ್ಯಾಕಾಶಿ ಅಂತ ಕರಿತೇವೆ. ಶಾರದೆ ಇಲ್ಲಿಯ ಶಿಕ್ಷಕರ ನಾಲಿಗೆಯ ಮೇಲೆ ಕುಣಿದಾಡ್ತಾಳೆ ಅಂತ ಹೇಳ್ತೇವೆ. ಆದ್ರೆ ಇವತ್ತಿನ ನಮ್ಮ ಶಿಕ್ಷಕರಿಗೆ ನಾವು ಬರೀ MBBS doctor ಆಗ್ತಕ್ಕಂಥ ಕನಸುಗಳನ್ನ, ಇಂಜಿನಿಯರ್ ಆಗ್ತಕ್ಕಂಥ ಕನಸುಗಳನ್ನ ಮಾತ್ರ ಕಟ್ಟಬಾರ್ದು. ನಾವು ಒಂದು ತೀರ್ಮಾನವನ್ನು ಮಾಡ್ಬೇಕು. ನಮ್ಮ ಶಿಕ್ಷಕರು ನಿಮ್ ಬಗ್ಗೆ ಇರ್ಲಿ, ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳುವಷ್ಟು ದೊಡ್ಡವರು ನಾವೇನಲ್ಲ, ಆದ್ರೆ ನಂದೊಂದು ವಿನೀತದ ಪ್ರಾರ್ಥನೆ ಇದು. ಬಹುಶಃ SSLC ಅಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ ಒಂದಿಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ ನೀವು ತಿಳಿಸಿಕೊಡಬೇಕು. ಈ ದೇಶದ ಭವಿಷ್ಯ ಬಹುಶಃ ಯಾವುದೋ ಮುಖ್ಯಮಂತ್ರಿ, ಯಾವುದೇ ಪ್ರಧಾನಮಂತ್ರಿ ಕೈಯಲ್ಲಿ ಈ ದೇಶದ ಭವಿಷ್ಯ ಅಥವಾ ಈ ರಾಜ್ಯದ ಭವಿಷ್ಯ ಇಲ್ಲ. ಈ ರಾಜ್ಯವನ್ನ ಆಳ್ತಕ್ಕಂಥವ್ರು, ಈ ದೇಶವನ್ನ ಆಳ್ತಕ್ಕಂಥವ್ರು ಯಾರಾದ್ರೂ ಇದ್ರ ಭಾರತೀಯ ಆಡಳಿತಾತ್ಮಕ ಸೇವೆ ಮತ್ತು ಕರ್ನಾಟಕ ಆಡಳಿತಾತ್ಮಕ IAS ಮತ್ತು KAS officers. ಮುಂದಿನ ನಿಮ್ಮ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಆ ರೀತಿ ಅಧ್ಯಯನವನ್ನ ಮಾಡಬೇಕು ಅನ್ನೋದನ್ನ ತಾವು ಕೈ ಮುಗಿತೀನಿ ಪ್ರಾಮಾಣಿಕವಾಗಿ ಆ ಶಕ್ತಿಯನ್ನ ಹೈಸ್ಕೂಲ್ ನಲ್ಲಿ ತುಂಬಬೇಕು. ಯಾಕೆ ನಾನು ಇದನ್ನ ಹೇಳಲಿಕ್ಕೆ ಬಯಸ್ತೀನಿ ಅಂತಂದ್ರ, ಬಹುಶಃ ಈ ರಾಜ್ಯದಲ್ಲಿ ಹೈಯೆಸ್ಟ್ IAS ಮತ್ತು KAS students ಬರೋದು ಫ್ರಮ್ ಕೋಲಾರ ಡಿಸ್ಟ್ರಿಕ್ಟ್ ಅಂತ ಹೇಳ್ತೀವಿ ನಾವು. ಕೋಲಾರ ಜಿಲ್ಲೆಯಲ್ಲಿ ನಾನು ಒಂದ್ಸಲ ಹೋದಾಗ ಕೇಳಿದೆ, ಯಾಕೆ ಇಲ್ಲಿಂದ IAS ಮತ್ತು KAS ಬರ್ತಾರ ಅಂತಂದ್ರ ಅದಕ್ಕೆ ಮೂಲ ಕಾರಣ ಅಲ್ಲಿನ ಪ್ರೌಢಶಾಲಾ ಸಹ ಶಿಕ್ಷಕರು ಅನ್ನೋದನ್ನ ಅವ್ರು ಗಟ್ಟಿಯಾಗಿ ಹೇಳ್ತಾರ. ಯಾಕೆ ಅಂತಂದ್ರ ಹೈಸ್ಕೂಲ್ ಮಟ್ಟದಲ್ಲೇ ಅಲ್ಲಿನ ಪ್ರೌಢಶಾಲಾ ಸಹ ಶಿಕ್ಷಕರು ಏನ್ ಮಾಡ್ತಾರ ಅಂತಂದ್ರ IAS ಹುದ್ದೆಯ ಮಹತ್ವವೇನು, IAS ಮಾಡೋದ್ರಿಂದ ಏನೆಲ್ಲ ಶಕ್ತಿ ತುಂಬುತ್ತದೆ ಅನ್ನೋದನ್ನ ಆ ಮಕ್ಕಳಿಗೆ ತಿಳಿಸಿಕೊಡ್ತಾರ. ಅಂತ ಕೆಲಸವನ್ನು ನನ್ನ ಪೂಜ್ಯ ಗುರುಗಳು ಗುರುಮಾತೆಯರು ಮಾಡಬೇಕು ಅಂತಕ್ಕಂಥ ಅತ್ಯಂತ ಕಳಕಳಿಯ ವಿಜ್ಞಾಪನೆಯನ್ನು ಮಾಡಿಕೊಂಡು ಬಹುಶಃ ಗುರಿಕಾರವರು ವಿಶಿಷ್ಟವಾದ ಆಲೋಚನೆಗಳ ಮೂಲಕವೇ ಇಡೀ ರಾಷ್ಟ್ರದಲ್ಲೇ ಗುರುತಿಸಿಕೊಂಡಿರ್ತಕ್ಕಂಥ ಒಬ್ಬ ಪ್ರಜ್ಞಾವಂತ ಮತ್ತು ಅತ್ಯಂತ ಹಿರಿಯ ಸಂಘಟಕರು. ಅವರ ಭಾವನೆಗಳನ್ನ, ಅವರ ಎಲ್ಲ ರೀತಿಯ ಜ್ಞಾನವನ್ನ ಬಳಸ್ಕೊಳ್ತಕ್ಕಂಥ ಬಹಳ ದೊಡ್ಡ ಅವಕಾಶ ಧಾರವಾಡಕ್ಕೆ ಲಭಿಸಿದೆ. ಧಾರವಾಡ ಜಿಲ್ಲೆಯವರು ಗುರಿಕಾರವರು ಅಂತ ಹೇಳ್ಕೊಂಡ್ರೆ ಇಡೀ ರಾಷ್ಟ್ರದಲ್ಲೇ ಎಲ್ಲ ಶಿಕ್ಷಕರಿಗೆ ತನ್ಮೂಲಕ ಗೌರವ ಸಿಗ್ತದೆ ಅನ್ನೋದನ್ನ ಅತ್ಯಂತ ಪ್ರಾಮಾಣಿಕವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅತ್ಯಂತ ಕಡಿಮೆ ಅವಧಿಯಲ್ಲಿ, ಯಾಕಂದ್ರೆ ನನಗೆ ಗೊತ್ತಿದೆ, ನಾವು 1, 2, 3ನೇ ತಾರೀಕು ಇಬ್ರು ದೆಹಲಿಯಲ್ಲಿದ್ವಿ. 3-4 ದಿನಗಳ ಕಾಲ ಒಂದು ಅಖಿಲ ಭಾರತ ಮಟ್ಟದ ಸಭೆಗಳಲ್ಲಿ ನಾವು ಭಾಗವಹಿಸಿದ್ವಿ. ಬಹುಶಃ ಧಾರವಾಡ ಶಹರದ ಕಾರ್ಯಕ್ರಮಕ್ಕೋಸ್ಕರನೇ ಅವರು ದೆಹಲಿಯಿಂದ ಬಂದ್ರು. ಬಂದು 2 ದಿನದಲ್ಲೇ ಇಂಥ ಒಂದು ವಿಶಿಷ್ಟ ಆಲೋಚನೆಯನ್ನು ಮಾಡು, ಇಲ್ಲಿ ಅಧಿಕಾರಿಗಳ ಜೊತೆ ಸಹಯೋಜಿಸಿ ಇಂಥ ಅದ್ಭುತ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕಾಗಿ ಅವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸಿ.
ಮುರುಘಾ ಮಠದ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಮಾತನಾಡಿ, ಶಿಕ್ಷಕರು ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣವನ್ನು ಕಲಿಸುವುದರ ಜೊತೆಗೆ ಉತ್ತಮ ಸಮಾಜಕ್ಕಾಗಿ ಕೆಲಸ ಮಾಡಬೇಕು ಎಂದು ತಿಳಿಸಿದರು.
ಅಂತಾರಾಷ್ಟ್ರೀಯ ಶಿಕ್ಷಕರನ್ನು ಬರಮಾಡಿಕೊಂಡು 100 ಅಲ್ಲ 200 ಅಲ್ಲ 500-600 ಜನ ಶಿಕ್ಷಕರನ್ನು ಬರಮಾಡಿಕೊಂಡು ನಮ್ಮ ಗುರುಕಾರವರು ಬಸವರಾಜ್ ಗುರುಕಾರವರು ಬಹಳ ಅದ್ಭುತ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಅವರು ಬಹಳಷ್ಟು ಇದರೊಳಗೆ ನಿಷ್ಣಾತರು, ಬಹಳಷ್ಟು ಪಡೆದವರು, ಶಿಕ್ಷಕರ ಅಭಿರುಚಿಯನ್ನ ಶುಚಿರುಚಿಯನ್ನ ಬಲ್ಲವರಾಗಿರುವಂಥವ್ರು. ಹೀಗಾಗಿ ಯಾರನ್ನ ಯಾವ ರೀತಿಯಲ್ಲಿ ಹಿಡಿದ್ರೆ, ಗೌರವಿಸಿದ್ರೆ, ಸನ್ಮಾನ ಮಾಡಿದ್ರೆ ಮುಂದೆ ಮಕ್ಕಳಿಗೆ ಯೋಗ್ಯ ಆಗ್ತದೆ ಅಂತ ಅನ್ನೋದನ್ನ ತಿಳಿದು ಇಂಥ ಅಂತಾರಾಷ್ಟ್ರೀಯ ಶಿಕ್ಷಕ ದಿನಾಚರಣೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಶಿಕ್ಷಕ ಅಂದ್ರೆ ಶೀಲ, ಕ್ಷಮಾಗುಣ, ಕರ್ತವ್ಯ ಗುಣ, ಈ ಅದ್ಭುತ ಮೂರು ತತ್ವಗಳನ್ನ ಶಿಕ್ಷಕರು ತಮ್ಮ ದಿನಚರಿಯಲ್ಲಿ ಅಳವಡಿಸಿಕೊಳ್ಬೇಕು. ಶೀಲ ಅರ್ಥಾತ್ ಚಾರಿತ್ರ್ಯ. ಪ್ರತಿಯೊಬ್ಬ ಶಿಕ್ಷಕ ಶಿಕ್ಷಕಿಯರು ತಮ್ಮ ಚಾರಿತ್ರ್ಯವನ್ನ ಚೆನ್ನಾಗಿ ಇಟ್ಕೊಂಡಾಗ ಆ ಚಾರಿತ್ರ್ಯ ಮಕ್ಕಳಿಗೆ ಏನಾಗ್ತದೆ ಅಂದ್ರೆ ದೊಡ್ಡ ಪರಿಣಾಮ ಆಗ್ತದೆ. ಮಕ್ಕಳ ಮನಸ್ಸು ಅಂತಂದ್ರೆ ಅದೊಂದು ಗಪ್ಪನ ಹೆಂಗ ಒಂದು ಹಳ್ಳಲ್ಲಿ ಕಚ್ಚಂತ ಹಿಡ್ಕೊಳ್ತದ, ಹಂಗ ಮಕ್ಕಳ ಮನಸ್ಸು ಅಂದ್ರೆ ಅಷ್ಟು ನಿರ್ಮಲವಾಗಿರುವಂತ, ಕಲ್ಮಶ ಇರದೇ ಇರುವಂತ ಒಂದು ಕಲ್ಲಿನ ಪಾಟಿ ಇದ್ದಾಗ, ಶುಭ್ರ ಕಾಗದ ಇದ್ದಾಗ, ಅಂಥ ಕಾಗದದ ಹೃದಯಕ್ಕೆ ಚಲೋ ಪರಿಣಾಮ ಆಗಬೇಕಾಗಿತ್ತು ಅಂದ್ರೆ ಶಿಕ್ಷಕ ಏನಾಗಬೇಕು ಅಂದ್ರೆ ಚಾರಿತ್ರ್ಯವಂತನಾಗಬೇಕು. ಯಾವ ಹವ್ಯಾಸಗಳಿಗೂ ಯಾವ ಚಟಗಳಿಗೂ ಅಂಟಿಕೊಳ್ಬಾರ್ದು.
ಆಮೇಲೆ ಕ್ಷಮಾಗುಣ ಇರಬೇಕು. ಮಕ್ಕಳು ಏನೇ ತಪ್ಪು ಮಾಡಿದ್ರು ಕೂಡ ಹೊಡಿಲಾರದೆ ಬಡಿಲಾರದೆ ಆದರ್ಶ ಮಾತುಗಳಿಂದ ಮಹಾತ್ಮರ ಉದಾಹರಣೆ ಕೊಟ್ಟು ಮಕ್ಕಳನ್ನ ಮೇಲ್ಮಟ್ಟಕ್ಕೆ ಗುಣವನ್ನು ಎತ್ತುವಂಥ ಕೆಲಸವನ್ನು ಮಾಡಬೇಕು.
ಈ ಸಂದರ್ಭದಲ್ಲಿ ಜಯಶ್ರೀ ಅಶೋಕ್ ಕುಮಾರ್ ಸಿಂದಗಿ, ರಾಮಕೃಷ್ಣ ಸದ್ದಲ್ಗಿ, ಮಂಜುನಾಥ್ ಅಡ್ವೇರ್ ಇನ್ನಿತರರು ಉಪಸ್ಥಿತರಿದ್ದರು. RB Lingadal ಕಾರ್ಯಕ್ರಮ ನಿರೂಪಿಸಿದರು. ಉತ್ತಮ ಶಿಕ್ಷಕರು ಪ್ರೌಢಶಾಲೆ, ಉತ್ತಮ ಶಿಕ್ಷಕರು ಪ್ರಾಥಮಿಕ ಶಾಲೆ 500ಕ್ಕೂ ಹೆಚ್ಚು ಶಿಕ್ಷಕರು ಪಾಲ್ಗೊಂಡಿದ್ದರು.